ನಮಸ್ಕಾರ ವೀಕ್ಷಕರೇ, ಜೆ ಬಿ ಎಂ ನ್ಯೂಸ್ಗೆ ಸ್ವಾಗತ. ನಾನು ಪವನ್ ದೇಶಪಾಂಡೆ. ರಾಮದುರ್ಗ ತಾಲೂಕಿನಲ್ಲಿ ಡಿ ಸಿ ಸಿ ಬ್ಯಾಂಕ್ ಕುರಿತಂತೆ ಭಾರಿ ಚರ್ಚೆಗಳು ನಡೀತಾ ಇತ್ತು. ಆದರೆ ರಾಮದುರ್ಗ ತಾಲೂಕಿನಿಂದ ಈ ಬಾರಿ ತ್ರಿಕೋನ ಸ್ಪರ್ಧೆ ಏರ್ಪಡುತ್ತಾ ಅನ್ನೋ ಸಾಕಷ್ಟು ಅನುಮಾನಗಳು ಎಡೆ ಮಾಡಿದ್ವು. ಆದರೆ ಶಾಸಕರಾದಂಥ ಅಶೋಕ್ ಪಟ್ಟಣ್ ಅವರು ಇಂದು ಡಿ ಸಿ ಸಿ ಬ್ಯಾಂಕ್ ಸ್ಪರ್ಧೆಗೆ ಸ್ಪರ್ಧಿಸಿದ್ದಂಥ ನಾಮಪತ್ರವನ್ನು ವಾಪಸ್ ಪಡೆದಿದ್ದಾರೆ. ಇದರಿಂದ ಸಾಕಷ್ಟು ಚರ್ಚೆಗಳಿಗೆ ಕಾರಣವಾಗಿದೆ ಅಂತ ಹೇಳ್ಬೋದು. ಅಷ್ಟೇ ಅಲ್ಲದೆ ಕೂಡ ಇವತ್ತು ನಾಮಪತ್ರ ವಾಪಸ್ ಪಡೆದ ನಂತರ ಮಾಧ್ಯಮಗಳನ್ನು ಉದ್ದೇಶಿಸಿ ಅಶೋಕ್ ಪಟ್ಟಣ್ ಅವರು ಮಾತನಾಡಿದರು. ರಾಜಕಾರಣದಲ್ಲಿ ಸಾಕಷ್ಟು ಕಾರಣಗಳಿರ್ತವೆ, ಎಲ್ಲ ಕಾರಣವನ್ನು ಮಾಧ್ಯಮದ ಮುಂದೆ ಹೇಳಲಿಕ್ಕಾಗೋದಿಲ್ಲ. ಸೊ ಹೀಗಾಗಿ ನಾನು ನಾಮಪತ್ರವನ್ನು ಹಿಂಪಡೆದಿದ್ದೇನೆ ಅನ್ನೋ ಮಾತನ್ನು ಕೂಡ ತಿಳಿಸಿದರು. ಜೊತೆಗೆ ನಾನು ರಾಜಕೀಯವಾಗಿ ಎಲ್ಲವನ್ನೂ ಹೇಳಲಿಕ್ಕಾಗುವುದಿಲ್ಲ, ಹೀಗಾಗಿ ಕೆಲವೊಂದಿಷ್ಟು ಕಾರಣಗಳಿಂದ ನಾಮಪತ್ರವನ್ನು ಸಲ್ಲಿ ಸಲ್ಲಿಸಿರುವಂತಹ ನಾಮಪತ್ರವನ್ನು ಇಂದು ಹಿಂಪಡೆದಿದ್ದೇನೆ. ಇದರಲ್ಲಿ ಯಾವುದೇ ರಾಜಕಾರಣ ಬೇಡ ಅಂತ ಹೇಳಿದ್ರು. ಜೊತೆಗೆ ಯಾವುದೇ ಹೊಂದಾಣಿಕೆ ಕೂಡ ಇಲ್ಲ ಅನ್ನೋ ಮಾತನ್ನು ಕೂಡ ಸ್ಪಷ್ಟಪಡಿಸಿದ್ದಾರೆ. ಜೊತೆಗೆ ಸಾಕಷ್ಟು ಚರ್ಚೆಗೆ ಗ್ರಾಸವಾಗಿರ್ತಕ್ಕಂತಹ ರಾಮದುರ್ಗದಲ್ಲಿ ಇವತ್ತು ಈ ಎಲ್ಲ ಚರ್ಚೆಗಳಿಗೆ ಅಂತಿಮವನ್ನು ಹೇಳಲಾಗ್ತದೆ. ಯಾಕೆಂದರೆ ಜಾರಕಿಹೊಳಿ ಪೆನಾಲ್ನಿಂದ ಎಸ್ ಎಸ್ ಡಬನ್ ಅವರು ಸ್ಪರ್ಧೆ ಮಾಡ್ತಿದ್ರೆ, ಮತ್ತೊಂದು ಕಡೆ ಮಲ್ಲಣ್ಣ ಯಾದವಾಡ್ ಅವರು ಕೂಡ ನಾಮಪತ್ರವನ್ನು ಸಲ್ಲಿಸಿದ್ರು. ಜೊತೆಗೆ ಅಶೋಕ್ ಪಟ್ಟಣ್ ಅವರು ಕೂಡ ನಾಮಪತ್ರವನ್ನು ಸಲ್ಲಿಸಿದ್ರು. ಇವತ್ತು ಅಶೋಕ್ ಪಟ್ಟಣ್ ಅವರು ತಮ್ಮ ನಾಮಪತ್ರವನ್ನು ವಾಪಸ್ ಪಡೆಯುವ ಮೂಲಕ ಚುನಾವಣಾ ಅಖಾಡದಿಂದ ಹಿಂದೆ ಅಂದರೆ ಏನು ಸರಿದಿದ್ದಾರೆ ಅಂತಕ್ಕಂಥ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಒಟ್ಟಾರೆಯಾಗಿ ಸಾಕಷ್ಟು ಕುತೂಹಲವನ್ನು ಕೆರಳಿಸಿರುವಂತಹ ಡಿ ಸಿ ಸಿ ಬ್ಯಾಂಕ್ ಚುನಾವಣೆ ಇದೀಗ ರಾಮದುರ್ಗ ತಾಲೂಕಿನಲ್ಲಿ ದ್ವಿಕೋನ ಸ್ಪರ್ಧೆಗೆ ಎಡೆ ಮಾಡಿಕೊಟ್ಟಿದೆ ಅಂತ ಹೇಳ್ಬೋದು. ಹಾಗಾದರೆ ಅಶೋಕ್ ಪಟ್ಟಣ್ ಅವರು ಮಾಧ್ಯಮಗಳನ್ನ ಉದ್ದೇಶಿಸಿ ಏನೆಲ್ಲ ಮಾತಾಡಿದ್ದಾರೆ ಅನ್ನೋದನ್ನು ನೋಡ್ಕೊಂಬರೋಣ. ಈ ಸ್ಟೋರಿ ನೋಡಿ.
ಸರ್, ಇವತ್ತಿನ ದಿನ ರಾಮದುರ್ಗ ತಾಲೂಕಿಂದ ನಾನು ಡಿ ಸಿ ಸಿ ಬ್ಯಾಂಕಿನ ಚುನಾವಣೆಗೆ ನಿಂತಿದ್ದೆ. ಕಾರಣಾಂತರಗಳಿಂದ ಮತ್ತು ವೈಯಕ್ತಿಕ ಕಾರಣದಿಂದ ಇವತ್ತಿನ ದಿನ ನಾನು ನಾಮಪತ್ರವನ್ನು ಹಿಂದೆ ಪಡೆದಿದ್ದೆ.
ಯಾಕೆ ಸರ್? ಏನು
ಏನು ನಮ್ಮ ವೈಯಕ್ತಿಕ ಕಾರಣ ಇರ್ತಾರೆ, ಮುಂದೆ ರೀಶಫಲ್ ಗೀಶಫಲ್ ಆಗ್ತಾ ಇರ್ತದೆ. ಆಮೇಲೆ ಅದಾಗ ಅಕಸ್ಮಾತ್ ಹೆಚ್ಚು ಕಡಿಮೆ ರಿಸಲ್ಟ್ ಆದರೆ ಡಿ ಸಿ ಸಿ ಬ್ಯಾಂಕೇ ಸೋತ ನೀವು ಮಂತ್ರಿ ಯಾಕೆ ಮಾಡೋದು ಅಂತ ಕಾರಣನೂ ಬರ್ಬೋದು. ಆ ದೃಷ್ಟಿಯಿಂದ ಯಾವುದಕ್ಕೂ ಅದಕ್ಕೆಲ್ಲ ಆಸ್ಪದ
ಓ, ಮಂತ್ರಿ ಖಾತೆ ಸಲುವಾಗಿ ಸರ್?
ಅಂದ್ರೆ ಈ
ಕೊಡಬಾರ್ದು.
ಸೋಲಿನ ಭೀತಿಯಿಂದ ವಾಪಸ್ ಇದನ್ ಮಾಡಿದ್ರಿ?
ಈಗ ಯಾರಿಗೆ ಯಾರಿಗೆ ಸಪೋರ್ಟ್ ಮಾಡ್ತೀರಿ ಸರ್ ಈಗ?
ಯಾರು ಸಪೋರ್ಟ್ ಮುಂದೆ ಮುಂದಿನ ದಿನದಾಗ ಹೇಳ್ತೀನಿ, ಇನ್ನೂ ಟೈಮ್ ಇದೆ, ಇನ್ನೂ ಎಂಟು ದಿನ.
ಅಲ್ಲ, ಸೋಲಿನ ಭೀತಿಯಿಂದ ವಾಪಸ್ ತಗೊಂಡ್ರಾ ಸರ್?
ಆ ಅಲ್ಲ, ಉಸ್ತುವಾರಿ ಸಚಿವರು ಬೇರೆ ಯಾವುದೋ ಕಾರಣಕ್ಕೆ ಕೂತಿದ್ರು, ಬೇರೆ ಏನೋ ಕೆಲಸ ಇತ್ತು.
ಅಲ್ಲ, ಅವರು ಮನವೊಲಿಸಿದ್ರ ಅಂತ ತಮ್ಮ
ಅಲ್ಲ, ಅದೇ ಅದು ಅದಕ್ಕೆ ಅವು ಸತೀಶ್ ಜಾರಕಿಹೊಳಿ ಹತ್ರ ನಾನು ಈ ವಿಚಾರ ಮಾತಾಡಿಲ್ಲ.
ಸರ್, ಅಂದ್ರೆ ಸೋಲಿನ ಭಯದಿಂದ ಏನಾದ್ರು
ಬೇರೆ ಏನೋ ನಮ್ಮ ರಾಮದುರ್ಗ ತಾಲೂಕುದು ಗೊಡ್ಸಿದ ಯಾವುದೋ ಒಂದು ಪ್ರಾಬ್ಲಮ್ ಇತ್ತು, ಅದಕ್ಕೆ ಮಾತಾಡೋಕ್ಕೋಸ್ಕರ ಕೂತಿದ್ವಿ.
ಸರ್, ಸೋಲಿನ ಭೀತಿಯಿಂದ ವಾಪಸ್ ತಗೊಂಡ್ರು ಅನ್ನುವಂತ ಚರ್ಚೆ ಆಗ್ತಾ ಇದೆ ಸರ್ ರಾಜಕಾರಣ.
ಸೋಲಿನ ಭೀತಿ ಇಲ್ಲೇ ಈಗ ಸೋಲಿನ ಭೀತಿ ನನಗೆ ಇಲ್ವೇ ಇಲ್ಲ. ಸೋಲಿನ ಭೀತಿ ಅಂದ್ರೆ ಮಖ ಹಿಂಗಿರ್ತಾ ಇತ್ತು ನಮ್ಮದು. ಚೆನ್ನಾಗಿ ನಗ್ನಗ್ತಾನೆ ಇದ್ದೀನಿ, ಭಾಳ ಖುಷಿಯಾಗಿದ್ದೀನಿ ನಾನು. ಇವಾಗ ಈ ಕ್ಷಣದಿಂದ ನಾನು tension free, I am very happy.
ಅಲ್ಲ, ಯಾಕೆ ನಾಮಪತ್ರ ಸಲ್ಲಿಕೆ ತ- ಮಾಡಿದ್ರಿ, ಯಾಕೆ ವಾಪಸ್ ತಗೊಂಡ್ರಿ ಗೊತ್ತಾಗ್ಲಿಲ್ಲ ಸರ್.
ಕಾರಣಾಂತರಗಳು ಈಗ ರಾಜಕೀಯೊಳಗೆ ಬೇಕಾದಷ್ಟು ಕಾರಣ ಇರ್ತಾವೆಲ್ಲ, ನಿಮಗೆಲ್ಲ ಹೇಳಕ್ ಹೋಗಲ್ಲ. ಹೇಳ್ಬಿಟ್ರೆ ಆಮೇಲೆ ಮತ್ತೆ ಬೇರೆ ಬೇರೆ ಏನಾದ್ರು ಅಂತ
ಸರ್, ಈಗ ನೀವು ಯಾದವಾಡ ಅವ್ರ ಜೊತೆ ಅಡ್ಜಸ್ಟ್, ಸರ್, ಯಾದವಾಡ ಅವ್ರ ಜೊತೆ ನೀವು ಕಾಂಪ್ರಮೈಸ್ ಅಂದ್ರೆ ಇಬ್ರು ಹೊಂದಾಣಿಕೆ ಆಗಿದ್ದೀರಿ ಅಂತ.
ಹೊಂದಾಣಿಕೆ ಆಯ್ತಾ?
ಅಂತ ಹಂಗೆ ತಿಳ್ಕೊಳ್ಳಿ. ಏನಂತ ಹಂಗೆ ತಿಳ್ಕೊಂಡ್ರೆ ಆಯಿತು, ತಿಳ್ಕೊಂಡಿದ್ರೆ ಆಯಿತು.
ಅಥವಾ ಸಚಿವ ಸ್ಥಾನ ಸಲುವಾಗಿ ಇದನ್ನ ಮಾಡಿದ್ರ ಸರ್?
ಆ
ಸಚಿವ
ತ್ಯಾಗ
ಸಚಿವ
ಆ ಸಚಿವ ಸಂಪುಟ ಇದೆ. ಆ ಟೈಮ್ನಾಗ ನಾವು ಈ ಚುನಾವಣೆಗೆ ರಿಸ್ಕ್ ತೊಗೊಂಡು ಸ್ವಲ್ಪ ಹೆಚ್ಚು ಕಡಿಮೆ ನಮ್ಮ ಆಗದೆ ಇರೋರಲ್ಲ, ಏ ಅವ್ನು ಡಿ ಸಿ ಸಿ ಬ್ಯಾಂಕ್ ಸೋ ಸೋತಿದ್ದಾನ್ರಿ, ಅವ್ನಿಗೆ ಯಾಕೆ ಮಿನಿಸ್ಟ್ರಿ ಕೊಡೋದು ಅಂತ ಅಪಾದನೆ ಬೇರೆ ಹೊರಸ್ತಾರೆ. ಅದಕ್ಕೆ ಮುಂದಾಲೋಚನೆ ಮಾಡಿ ಮುಂದಾಲೋಚನೆ ಮಾಡಿ
ಅಂದ್ರೆ ನಿಮ್ಮನ್ನು ಸೋಲಿಸ್ಬೇಕಂತೇಳಿ ಏನಾದ್ರು ರಣತಂತ್ರ ಆಗಿತ್ತಾ ಸರ್ ಇಲ್ಲಿ?
ಅಂದ್ರೆ ಸಚಿವ ಸಂಪುಟ ವಿಸ್ತರಣೆ ಆಗೋದು ಖಚಿತ ಸರ್ ರಾಜ್ಯದಲ್ಲಿ.
ಆಗತ್ತೆಲ್ಲ ಹೈಕಮಾಂಡ್ ಬಿಟ್ಟಿದ್ದು, ಸಿದ್ದರಾಮಯ್ಯ ಬಿಟ್ಟಿದ್ದು. ಆದಾಗ ನಾನು ಚ ನಾನಂತೂ ಇರ್ತೀನಿ.
ಅಲ್ಲ ಸರ್, ನಿಮ್ಮನ್ನು ಸೋಲಿಸ್ಬೇಕಂತ ಏನಾದ್ರು ವಿರೋಧಿಗಳು ರಣತಂತ್ರ ಹೆಣದಿದ್ರ ಇಲ್ಲಿ?
ಅಲ್ಲ, ಈ ಸರಿ
ನೋಡ್ರಿ, ಒಬ್ಬರು ನನಗೆ ಸೋಲ್ಸ್ಬೇಕಂತ ಅವರು, ಅವ್ರು ಸೋಲ್ಸ್ಬೇಕು, ನಾವು ಅದೆಲ್ಲ ಬೇಕಾದಷ್ಟು ವಿದ್ಯಮಾನ ನಡೀತಾನೆ ಇರ್ತಾರೆ ರಾಜಕೀಯ ಒಳಗೆ. ಸೋಲಿಸ್ಬೇಕು ಅಂತ ಬೇಕಾದಷ್ಟು ಜನ ಪಿತೂರಿ ಮಾಡ್ತಾ ಇರ್ತಾರೆ. ಅದಕ್ಕೆ ಆ ಪಿತೂರಿಗೆ ಯಾಕೆ ನಾವು ಬಲಿ ಪಕ್ಷ ಆಗ್ಬೇಕು? ನಮ್ಮ ಹುಷಾರು
ಜಿಲ್ಲಾ ಕಾಂಗ್ರೆಸ್
ಅಶೋಕ್ ಪಟ್ಟಣ ಅವರು ಸಿಎಂ ಅವ್ರ ಕಡೆಯಿಂದ ಏನಾದ್ರು
ನಾವಿರ್ಬೇಕು.
ಸರ್ ಸರ್
ಫೋನ್ ಮಾಡಿಸಿದ್ರು?
ಯಾವ ಖಾತೆಗಿಂತ ಮಂತ್ರಿ ಮಾಡೋ ಸಾಕು, ಆಮೇಲೆ ಖಾತೆ ನೋಡ್ಬೋದು.
ಸರ್ ಜಿಲ್ಲಾ ಸರ್ ಜಿಲ್ಲಾ ಕಾಂಗ್ರೆಸ್ ಅವ್ರ ಹಿರಿಯ ನಾಯಕರು ನೀವು.
ಹಾಂ ಹೇಳಿ.
ಯಾಕೆ ಈ ಸರಿ ಸಚಿವ ಸ್ಥಾನ ಸಿಗುತ್ತಾ ಇಲ್ಲ ನಿಮ್ಗೆ ಕನ್ಫರ್ಮ್ ಇದೆಯಲ್ಲ
ನೈಂಟಿ ನೈನ್ ಪರ್ಸೆಂಟ್ ನನಗೆ ಸಿಗುತ್ತೆ ಅಂತ ನಾನು ಭಾಳ ಆಸೆ ಪಟ್ಕೊಂಡಿದ್ದೀನಿ.
ಹಾಂ ಸರ್, ಕೆಲವ್ರು ಏನೋ ನಿಮಗೆ
ಸರ್ ಲಕ್ಷ್ಮಿ
ಅಲ್ಲ ಸರ್, ಈಗ ಡಿ ಸಿ ಸಿ ಬ್ಯಾಂಕ್ ವಿಚಾರದಲ್ಲಿ ಡಿ ಸಿ ಸಿ ಬ್ಯಾಂಕ್ ವಿಚಾರದಲ್ಲಿ ನಿಮ್ಮ ನಿರ್ಧಾರಕ್ಕೆ ಲಕ್ಷ್ಮಣ್ ಸವದಿ ಅವರ ಮನವೊಲಿಕೆ ಕಾರಣನಾ ಅಂತ?
ಬ್ಯಾಡ ಅಂತಿದ್ದಾರೆ ಅದು.
ಏ ಇಲ್ಲ ಇಲ್ಲ, ಅವ್ರಿಗೆ ಯಾರಿಗೂ ನಾನು ಕಾಂಟ್ಯಾಕ್ಟ್, ನಾನು ಮೊನ್ನೆ ಕೂಡ ಹೇಳಿದ್ದೀನಿ,
ಸರ್, ನೀವು ಯಾವ ಬಣದಲ್ಲಿದ್ದೀರಿ
ಸಿದ್ದರಾಮಯ್ಯ.
ನಾನು ಜಾರಕಿಹೊಳಿ ಅವ್ರ ಟೀಮು ಇಲ್ಲ, ಸೌದಿ ಟೀಮು, ನಾನು ಸಿದ್ದರಾಮಯ್ಯ ಟೀಮು ಅವತ್ತಿಂದ ಹೇಳ್ತಾ ಇದ್ದೀನಿ. ನಾನು ಯಾವ ಬಣಕ್ಕೂ ನಾನು
ಸೊ ಮಂತ್ರಿ ಆಗೋದು ಪಕ್ಕ ಸರ್
sir? D C C ಬ್ಯಾಂಕ್ನಾಗ ಅವ್ರಿಲ್ಲ ಸರ್,
ಸೇರಿಲ್ಲ.
ಅಶೋಕ್ ಪಟ್ಟಣ ಅವರು.
ಸಿದ್ದರಾಮಯ್ಯ ಅವರೆಲ್ಲ ಇಲ್ಲ.
ರಾಮದುರ್ಗ ಫಲಿತಾಂಶದಲ್ಲಿ ಪಟೇಲ್ ಸರ್, ರಾಮದುರ್ಗ ಫಲಿತಾಂಶದಲ್ಲಿ ನಿಮ್ಮ ಮ- ನಿಮ್ಮ ಮತಗಳ ನಿರ್ಣಾಯಕ ಆಗುತ್ತೆ ಅಂತ.
ಇಲ್ಲ ಇಲ್ಲ, ಸಿದ್ದರಾಮಯ್ಯ ಹಾಂ ಯಾವುದು ಆಗ್ಬೋದು, ಆಗ್ಬೋದು, ಹೇಳೋಕ್ಕಾಗಲ್ಲ.
ಎಷ್ಟು ಜನ ಇದಾರೆ ಸರ್ ತಮ್ಮ ಜೊತೆ?
ಹಾಂ, ನಮ್ಮ ಜೊತೆ ಹನ್ನೆರಡು ಜನ ಇದ್ದಾರೆ.
ತಮ್ಮ ಜೊತೆ ಎಷ್ಟು ಜನ ಇದಾರೆ ಸರ್ ಈಗ? ಹನ್ನೆರಡು ಜನ.
ಯಾರ ಕಡೆ ಸರ್ ಒಲವು?
ಯಾರ ಕಡೆ ಬರೋದು ಆಮೇಲೆ ಹೇಳ್ತೀನಿ, ಈಗಲೇ ಹೇಳ್ಬಿಟ್ರೆ ಅದಕ್ಕೆ ಅದಕ್ಕೆ ಮಜಾ ಬರಲ್ಲ.
ಯಾದವಾಡ ಅಂತ ಹೇಳಿರಲ್ಲ,
ಲಾಸ್ಟ್ ಒಳಗೆ ಹೇಳಿದ್ರೆ ಅದು ಮಜಾ ಬರುತ್ತೆ. ಈಗ ಹೆಂಗೆ ನಾನು ಲಾಸ್ಟ್ ಮಿನಿಟ್ ವಿತ್ಡ್ರಾ ಮಾಡಿದೆ, ಅದೇ ರೀತಿ ಲಾಸ್ಟ್ ಮಿನಿಟ್ ಅದನ್ನ ಹೇಳ್ತೀನಿ.
ಯಾದವಾಡ ಹೊಂದಾಣಿಕೆ ಅಂತ ತಿಳ್ಕೊಡ್ರಿ ಅಂದ್ರಲ್ಲ.
ಸರ್, ಅಶೋಕ್ ಪಟ್ಟಣ ಅವರು ಮಂತ್ರಿ ಆಗೋದು ಪಕ್ಕ?
ಪಕ್ಕ ಅಂತ ನಾನು ನಿಂತ್ಕೊಂಡಿದ್ದೀನಿ, ಹೈಕಮಾಂಡ್ ಬಿಟ್ಟಿದ್ದು.
ಅಲ್ಲ, ಸಿದ್ದರಾಮಯ್ಯ ಅವ್ರ ಜೊತೆಗೆ ಇರ್ತೀರ?
ಈಗ ಇನ್ನೇನು ಭಾಳ ಜನ ಕರಿಕೋಟ್ ಹಾಕೊಂಡು ಹೋಗಿರ್ತಾರೆ, ಅವ್ರ ಹೆಸರು ಇರಲ್ಲ. ಹಂಗೆ ಆಗ್ಬಾರ್ದು. ನಾವು ಪಾಡ್ ನಾವು ಇರ್ತೀವಿ, ಗುಲಾಬ್ ಬಂದರೆ ಹೋಗ್ತೀವಿ, ಮಂತ್ರಿ ಪಾಡ ಪ್ರತಿಜ್ಞೆ ತೊಗೊತೀವಿ. ಸಿ ಎಂ ಬದಲಾವಣೆ ಆಗಲ್ಲ, ಹೈಕಮಾಂಡ್ ಬಿಟ್ಟಿದ್ದು, ಯಾರು ಸದ್ಯಕ್ಕೆ ಯಾರು ಆಗಲ್ಲ. Okay, thank you sir.